ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ತುಂಬ thanks. First of all ಎಲ್ಲರೂ ನನಗೆ ಕಮೆಂಟ್ ಮಾಡಿ ಕೇಳೋದ್ರಿಂದ ಎಲ್ಲರಿಗೂ ತುಂಬ ತುಂಬ thanks. ಹೀಗೇ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಕೂಡ ವಿಡಿಯೋ ನೋಡ್ತಿದ್ರೆ ಒಂದೇ ಒಂದು ಲೈಕ್ನ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂತೆಯೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ತುಂಬ ಜನ ಕಮೆಂಟ್ ಮಾಡಿದ್ರಿ, ಸಿಸ್ಟರ್ ನಿಮ್ಮ ಪರ್ಸ್ ಒಳಗಡೆ ಏನು ಇಟ್ಟಿದ್ದೀರಾ, ಅದು ಮೂರು ಸೀಕ್ರೆಟ್ ಏನು ಇಟ್ಟಿದ್ದೀರಾ ತೋರಿಸಿ ತೋರಿಸಿ ಅಂತ ತುಂಬ ಜನ ಕಮೆಂಟ್ ಮಾಡಿ
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಕಮೆಂಟಲ್ಲಿ 786 ಅಂತ ಹಾಕಿ ಮನಿ ಸೇವಿಂಗ್ನ ಸ್ಟಾರ್ಟ್ ಮಾಡಿ.
ತೋರಿಸ್ತೀನಿ. ಬನ್ನಿ ನೋಡೋದಾ ಹೇಗೆ ಅಂತ. ನೋಡಿ, ಫಸ್ಟು ನನ್ನ ಈ ಪರ್ಸಲ್ಲಿ ಏನಿದೆ ಅಂದರೆ ಪ್ರತಿಯೊಂದು ಇಟ್ಕೋತೀನಿ. ಪ್ರತಿಯೊಂದು ಅಂದರೆ ಹಣ ಬಂದು ನಾನು ಈ ಥರ ಅಂದರೆ ತೋರಿಸಿದ್ದೀನಿ, 10,000 ಬೇಕಿದೆ ನನಗೆ, ಇದನ್ನು ಕೌಂಟ್ ಮಾಡಿ ಒಟ್ಟಿಗೆ ಸೇರಿಟ್ಟಿದ್ದೀನಿ ಅಂತ. ಅದಾದಮೇಲೆ 50 ರೂಪಾಯಿ, ಓಕೆನಾ, 50 ರೂಪಾಯಿ ನೋಟ್ಗಳು ಬೇರೆ ಕೌಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 20 ರುಪೀಸ್, 10 ರುಪೀಸ್ ಏನಿದೆ ಅದನ್ನು ಕೂಡ ಕೌಂಟ್ ಮಾಡಿ ಇಟ್ಕೋತೀನಿ ಈ ಥರ. ಅದಾದಮೇಲೆ ಇದು ಬಂದು ನೆನ್ನೆದು. ಅದಾದಮೇಲೆ ನನ್ನ ಹತ್ರ ಒಂದಿಷ್ಟು ಹೊಸ ನೋಟ್ಗಳಿದೆ, ಓಕೆನಾ, ಹೊಸ ನೋಟಿದೆ ನೋಡ್ತಾ ಇದ್ದೀರಲ್ಲ. ಇದು ಬಂದು ಹಾಗೇನೆ ಇಟ್ಟಿದ್ದೀನಿ. ಮತ್ತು ಬಂದು ಒಂದಿಷ್ಟು ಜೋಡಿಸ್ಕೋಬೇಕು ಇದು. ಅದಾದಮೇಲೆ ಒಂದು ಗಾಡಿ ಕೀ ಇಟ್ಕೊಂಡಿದ್ದೀನಿ. ಇದು ಹೊಸ ಗಾಡಿ ಕೀ, ಹಾಗಾಗಿ ಹಸ್ಬೆಂಡ್ ನನ್ನ ಹತ್ರ ಒಂದು ಕೊಟ್ಟಿದ್ದಾರೆ, ಅವ್ರ ಹತ್ರ ಒಂದು ಇಟ್ಕೊಂಡಿದ್ದಾರೆ. ಹಾಗಾಗಿ ಇದು ಯಾವಾಗಲೂ ಪರ್ಸಲ್ಲಿರುತ್ತೆ. ಅದಾದಮೇಲೆ ನೋಡ್ತಾ ಇದ್ದೀರಾ ಹೇಗಿದೆ ಅಂತ ತೋರಿಸ್ತೀನಿ ನಾನು ಒಂದೊಂದಾಗಿ, ಓಕೆನಾ. ಇದು ತುಂಬ ಜನ ನಂಬಲ್ಲ, ಓಕೆನಾ. ಫಸ್ಟ್ ಆಫ್ ಆಲ್ ನಾನೇ ನಂಬ್ತಾ ಇರಲಿಲ್ಲ, ನನಗೆ ನಂಬಿಕೆ ಇರಲಿಲ್ಲ. ಇದು 4 ಲವಂಗ ಇಟ್ಟಿದ್ದೀನಿ, ಇನ್ನೂ ಇದೆ ತೋರಿಸ್ತೀನಿ. 4 ಲವಂಗ ಮನಿ ಅಟ್ರ್ಯಾಕ್ಟ್ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಫಸ್ಟು ನಾವು ಅನ್ಕೋತೀವಿ, ಯಾರಾದರೂ ಹೇಳಿದ್ರೆ ಅಯ್ಯೋ ಲವಂಗನ ಅದಿಟ್ಟರೆ ನಾವು ಹಣ ಬಂದುಬಿಡುತ್ತಾ ಅಂತ ಅನ್ಕೋತಾರೆ. ಯಾಕೆ ನಾನೇ ಎಷ್ಟೋ ಸತಿ ಅಂದಿದ್ದೀನಿ, ನನ್ನ ಫ್ರೆಂಡ್ಗಳು ತುಂಬ ಜನ ಹೇಳಬೇಕಾದ್ರೆ ನಾನೇ ಅಂದ್ಕೊಂಡಿದ್ದೀನಿ, ಹ್ಞೂ ಲವಂಗ ಇಟ್ಟರೆ ಎಲ್ಲ ದುಡ್ಡು ಬಂದುಬಿಡುತ್ತಾ ಅಂತ. ಖಂಡಿತವಾಗ್ಲೂ ಅದೊಂದಿನ ನಮಗೆ ಕಷ್ಟ ಅಂತ ಬಂದಾಗ, ಓಕೆನಾ, ಅದು ನಮಗೆ ಅರಿವಾಗುತ್ತೆ. ಕಷ್ಟ ಅಂತ ಬಂದಾಗ ಯಾದರೂ ಅದ್ರ ಮುಂದೆ ಕಡಿಮೆ ಅನಿಸಲ್ಲ. ಓ ಇಟ್ಟು ನೋಡೋದಾ ಅಂದ್ಕೊಂಡು ಅನ್ಕೋತೀವಿ, ಸರಿನಾ? ಅದಾದಮೇಲೆ ಕಷ್ಟ ಬಂದಮೇಲೆ ನಮಗೆ ಗೊತ್ತಾಗೋದು. ಎಲ್ಲ ಯಾರು ಏನು ಹೇಳಿದ್ರು ಮಾಡಬೇಕು ಅನಿಸುತ್ತೆ. ಆ ಥರ ಮಾಡಿದಾಗ ನಿಷ್ಠೆಯಿಂದ ಮಾಡಿ ನಂಬಿಕೆ ಇಡಬೇಕು, ಓಕೆನಾ? ಫಸ್ಟ್ ಆಫ್ ಆಲ್ ಯಾರೋ ಹೇಳಿದ್ರು ಇಟ್ಟು ನೋಡಿಬಿಡೋದ, ಚಾಲೆಂಜ್ ಮಾಡೇ ಬಿಡೋದ, ಆ ಥರ ಎಲ್ಲ ಇಟ್ಕೋಬೇಡಿ. ನಿಮಗೆ ಮನಸ್ಸು ಪೂರ್ತಿಯಾಗಿ ನಂಬಿಕೆ ಇರಬೇಕು, ಆಗುತ್ತೆ, ಪ್ರತಿಯೊಂದು ವಿಷಯನೂ ಕೂಡ ಆಗುತ್ತೆ ಅಂತ ಅಂದ್ಕೊಂಡೆ ನಾವು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು 2 ಏಲಕ್ಕಿ ತೊಗೊಂಡಿದ್ದೀನಿ, 4 ಲವಂಗ ಇದೆ, 2 ಏಲಕ್ಕಿ ಇದೆ, ಇನ್ನೊಂದು ವಿಷಯ ಇದೆ, ಓಕೆನಾ? ಇದನ್ನೆಲ್ಲ ಇಡೋದ್ರಿಂದ ಹಣ ಏನು ಹೇಳೋದು, ನಮ್ಮ ಹತ್ರ ಬಂದಿದ್ದ ಹಣ ಬೇಗ ಅನಾವಶ್ಯಕವಾಗಿ ಖರ್ಚಾಗಲ್ಲ ಒಂದು. ಅದಾದಮೇಲೆ ಅಟ್ರ್ಯಾಕ್ಟ್ ಆಗುತ್ತೆ, ಯಾವುದೇ ಹಣ ಬಂದರೂ ಕೂಡ ಅಟ್ರ್ಯಾಕ್ಟ್ ಆಗುತ್ತೆ, ಹಣ ಬೇಗ ಖರ್ಚಾಗಲ್ಲ ನಮ್ಮ ಹತ್ರ. ಯಾವುದೇ ವಿಷಯಕ್ಕೂ ತೊಗೋತೀವಿ ಅಂತ ಹೇಳಿದ್ರು ಕೂಡ ಯೋಚನೆ ಮಾಡಿ ನೀವು ಹಣನ ತೊಗೋಬೇಕಾಗುತ್ತೆ. ಯಾವುದೇ ಇವಾಗ ಈ ಪರ್ಸಲ್ಲಿ ಇಟ್ಟಿದ್ದೀರಾ ಅಂದ್ಕೊಳ್ಳಿ, ಈ ಪರ್ಸಲ್ಲಿ ಇಟ್ಟಿದ್ದೀರಾ, ಮತ್ತೆ ಮತ್ತೆ ದಿನಾ ಖರ್ಚಿಂದು ದುಡ್ಡು ತೆಗಿಬೇಡಿ, ಹಾಕ್ಬೇಡಿ, ಓಕೆನಾ? ದಿನಾ ಖರ್ಚು ಮಾಡ್ತಾ ಇರ್ತೀರಲ್ವ ನೀವು, ಹಾಲಿಗೆ, ಏನೋ ಒಂದು ತರಕಾರಿಗೆ ಆ ಥರ ಹಣ ಇರುತ್ತಲ್ಲ, ಅದನ್ನೆಲ್ಲ ಬೇರೆ ಒಂದು ಕಡೆ ಇಟ್ಕೋಬೇಕಾಗುತ್ತೆ. ದಿನಾ ಇದನ್ನು ಓಪನ್ ಮಾಡಿ ಯಾವತ್ತೂ ತೆಗೆಯೋಕೆ ಹೋಗ್ಬಾರ್ದು. ದಿನ ದಿನ ಪರ್ಸಿಂದ, ಈ ಪರ್ಸಲ್ಲಿ ಯಾವತ್ತೂ ದಿನ ಹಾಕೋದನ್ನ ರೂಢಿ ಮಾಡ್ಕೋಬೇಕು. ಯಾವುದೋ ಒಂದಾಗಲಿ, ನಿಮ್ಮ ಹತ್ರ ಒಂದು ಯಾವುದೋ ಒಂದು ರೆಡ್ ಕಲರ್ ಪರ್ಸ್ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ವೈಟ್ ಕಲರ್ ಪರ್ಸ್ ಇದ್ದರೆ ತೊಗೊಳ್ಳಿ, ಓಕೆನಾ? ಇನ್ನು ಬ್ಲ್ಯಾಕ್ ಬೇಡ, ಇನ್ನು ಬ್ಲೂ ಕಲರ್ ಬೇಡ, ಆ ಥರ ಪರ್ಸನ್ನು ತೊಗೊಳಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ಬ್ಲೂ ಇರುತ್ತೆ ನೋಡಿ, ಆ ಥರ ಪರ್ಸನ್ನು ತೊಗೋಬೇಡಿ. ರೆಡ್ ಕಲರ್ ಇದ್ದರೆ ತೊಗೊಳ್ಳಿ. ನನ್ನ ಹತ್ರನೂ ಕೂಡ ರೆಡ್ ಕಲರ್ ಇದೆ, ಅದರಲ್ಲೂ ಕೂಡ ನಾನು ತೋರಿಸ್ತೀನಿ ಒಂದು ನಿಮಿಷ. ನೋಡ್ತಾ ಇದ್ದೀರಲ್ಲ, ಈ ಥರ ರೆಡ್ ಕಲರಲ್ಲಿ ನಿಮ್ಮ ಹತ್ರ ಏನಾದರೂ ಇದ್ದರೆ ಪರ್ಸು, ಅದನ್ನು ಕೂಡ ತುಂಬ ಹಣ ಏನು ಹೇಳೋದು ಸೇವಿಂಗ್ ಮಾಡೋಕ್ಕೆ ಅಟ್ರ್ಯಾಕ್ಷನ್ ಆಗುತ್ತೆ, ಓಕೆನಾ? ವೈಟ್ ಇಲ್ಲಾಂದರೆ ರೆಡ್ಡು, ಓಕೆನಾ? ಇದರಲ್ಲಿ ಅತಿ ಹೆಚ್ಚಾಗಿ ನಾನು ಅಂದರೆ ಸೇವಿಂಗ್ಸ್ಗೆ ಅಂತ ಖಾಲಿ ಅಂತೂ ಇಟ್ಟಿರಲ್ಲ, ಯಾವುದಾದ್ರೂ ನನ್ನ ಪರ್ಸ್ ತೊಗೊಂಡ್ರೆ ಒಂದಿಷ್ಟು ಹಣನ ಹಾಕಿ ಇಟ್ಟಿರ್ತೀನಿ ಅದರಲ್ಲೂ ಕೂಡ. ನೋಡಿ, ಇದರಲ್ಲೂ ಒಂದಿಷ್ಟು ಕಾಯಿನ್ಸ್ಗಳು ಮತ್ತು ಹಣನ ಹಾಕಿ ಇಟ್ಟಿರ್ತೀನಿ. ಯಾಕೆಂದರೆ ಯಾವುದೇ ಪರ್ಸ್ ನಾವು ಖಾಲಿ ಅಂತೂ ಇಡಬಾರ್ದು. ಬೀರು ಒಳಗಡೆ ಯಾವುದೇ ಇಟ್ಟರು ಅದರಲ್ಲಿ ಒಂದು 10 ರೂಪಾಯಿ ಇಲ್ಲ ಕಾಯಿನ್ಸ್ ಆದರೂ ಹಾಕಿ ಇಡಬೇಕಾಗುತ್ತೆ. ಈ ಥರ ನಿಮಗೆ ಏನಾದರೂ ಪರ್ಸ್ ತೊಗೊಂಡ್ರೆ ಸಿಕ್ಕಿದ್ರೆ ಈ ಥರ ಪರ್ಸ್ ಉಪಯೋಗಿಸಿ, ಇಲ್ಲಾಂದರೆ ವೈಟ್ ಕಲರ್ ಪರ್ಸ್ ಉಪಯೋಗಿಸಿ. ಇನ್ನೊಂದು ಮೂರನೇದು ಯಾವುದು ಅಂತ ಹೇಳಿದ್ರೆ ಈ ಮಸಾಲೆ ಎಲೆ ಇದರಲ್ಲಿ ನಾನು ಮುಖ್ಯವಾಗಿ 786 ಅಂತ ಬರೆದಿಟ್ಟಿರ್ತೀನಿ. ಇದರಿಂದ ಮನಿ ಅಟ್ರ್ಯಾಕ್ಷನ್ ಏನು ಹೇಳೋದು ಜಾಸ್ತಿ ಆಗುತ್ತೆ, ನಮಗೆ ಹಣ ಜಾಸ್ತಿಯಾಗಿ ಸೇರುತ್ತೆ, ಓಕೆನಾ? ಯಾವುದೇ ರೀತಿಲಾದರೂ ಬಂದು ಹಣ ನಮ್ಮ ಹತ್ರ ಸೇರುತ್ತೆ. ಅದಕ್ಕೋಸ್ಕರ ನಾನು ಈ ಮೂರು ವಿಷಯನ ಇಟ್ಟಿದ್ದೀನಿ, ಓಕೆನಾ? ಈ ಮೂರು ವಿಷಯನ ಇಟ್ಟಿದ್ದೀನಿ. 4 ಲವಂಗ, 2 ಏಲಕ್ಕಿ, 1 ಎಲೆ, ಬಿರಿಯಾನಿ ಎಲೆ ಅಂತ ನಾವೇನು ಹೇಳ್ತೀವಿ, ಆ ಎಲೆಯಲ್ಲಿ 786 ಅಂತ ಬರೆದಿಟ್ಟಿದ್ದೀನಿ. ಆಲ್ಮೋಸ್ಟ್ ಇನ್ನೂ ಏನಾದರೂ ನಿಮಗೆ ನೋಟ್ಗಳಲ್ಲಿ 7866 ಅಂತ ಬರೆದಿರುತ್ತಲ್ಲ, ಆ ಥರ ನೋಟ್ ಏನಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ, ಯಾವುದೇ ರೀತೀಲಿ ಅದನ್ನು ಕಳ್ಕೊಳ್ಳೋಕೆ ಹೋಗ್ಬೇಡಿ, ಓಕೆನಾ? ಕಳ್ಕೊಳ್ಳೋಕೆ ಹೋಗಬೇಡಿ, ಇಟ್ಕೊಂಡಿರಿ. ಆ ಥರ ಇಟ್ಕೊಳ್ಳೋದ್ರಿಂದ ನಿಮಗೆ ಮನಿ ಸೇವಿಂಗ್ ಅನ್ನೋದು ಬರುತ್ತೆ ನಿಮಗೆ. ನೋಡ್ತಾ ಇದ್ದೀರಲ್ಲ, ಇದಿಷ್ಟು ನಾನು ಇಟ್ಟಿರೋ ಅಂಥ ಇದು ನನ್ನ ಪರ್ಸಲ್ಲಿ. ನೀವೆಲ್ಲ ಏನೆಲ್ಲ ಇಟ್ಟಿದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಪರ್ಸ್ಗಳಲ್ಲಿ ಏನಾದರೂ ಇಟ್ಟಿರ್ತೀರಾ? ತುಂಬ ಜನ ಏನೇನೋ ಇಟ್ಟಿರ್ತೀರಾ. ಅದಾದಮೇಲೆ ಇನ್ನೊಂದು ಮುಖ್ಯವಾದಿದ್ದು ತೋರಿಸ್ತೀನಿ ರೀ. ಇದು ಮೂರು ಯಾವಾಗಲೂ ಇರುತ್ತೆ, ಓಕೆನಾ? ಇದು ಮೂರು ಯಾವಾಗಲೂ ಇರುತ್ತೆ. ಅದಾದಮೇಲೆ ನನ್ನ ಪರ್ಸಲ್ಲಿ 20 ರುಪೀಸ್ ಕಾಯಿನ್ ಇದೆ, ಹೊಸ ಕಾಯಿನು ಇಟ್ಟಿದ್ದೀನಿ. ಅದಾದಮೇಲೆ ಇದು ಎಷ್ಟಿದೆ ಗೊತ್ತಾ? ಇದು ಬಂದು 11 ರೂಪಾಯಿ ಇದೆ, ಓಕೆನಾ? 11 ರೂಪಾಯಿ ಇದೆ ಕಾಯಿನ್ ಇದು. ನೋಡ್ತಾ ಇದ್ದೀರಲ್ಲ, 11 ರೂಪಾಯಿನ ಇಟ್ಕೊಂಡಿದ್ದೀನಿ ನಾನು. ಯಾವಾಗಲೂ ನನ್ನ ಪರ್ಸಲ್ಲಿ ಇದೊಂದು 11 ರೂಪಾಯಿ, 20 ರುಪೀಸ್ ಕಾಯಿನ್, ಇದು ಬಂದು ಇದು ಮೂರು ಪದಾರ್ಥನ ಯಾವಾಗಲೂ ನಾನು ಇಟ್ಕೊಂಡಿರ್ತೀನಿ. ನೀವು ಕೂಡ ಈ ಥರ ಮನಿ ಅಟ್ರ್ಯಾಕ್ಷನ್ ಆಗಬೇಕು, ನನಗೂ ಹಣ ಸೇರಬೇಕು, ತುಂಬ ದಿನದಿಂದ ಹಣ ಸೇರ್ತಾ ಇಲ್ಲ, ನಾನು ಏನು ಮಾಡಲಿ ಸಿಸ್ಟರ್, ಎಷ್ಟೇ ದುಡ್ಡು ಬಂದರೂ ಹಾಗೇ ಹೊರ್ಟೋಗುತ್ತೆ, ನಿಲ್ತಾನೆ ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಂಬಿಕೆ ಇಟ್ಟು ಟ್ರೈ ಮಾಡಿ, ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ, ಓಕೆನಾ? ಅದಾದಮೇಲೆ ಯಾರಿಗೂ ಕೂಡ ಹೇಳ್ಕೋಬೇಡಿ, ಯಾರಿಗೂ ಕೂಡ ಹೇಳ್ಕೋಬೇಡಿ. ಹೇಳೋದ್ರಿಂದ ಅದು ಮನಿ ಸೇವಿಂಗ್ ಜಾಸ್ತಿಯಾಗಿ ಆಗಲ್ಲ, ಓಕೆನಾ? ಯಾರಿಗೂ ಕೂಡ ಹೇಳ್ಕೊಬೇಡಿ, ಯಾರಿಗೂ ಕೂಡ ತೋರ್ಸೋಕೆ ಹೋಗಬೇಡಿ. ನಾನೇನೋ ನಿಮಗೆ ಹೆಲ್ಪ್ ಆಗಲಿ, ತುಂಬ ದಿನದಿಂದ ನಾನು ಕಷ್ಟಪಟ್ಟಿದ್ದೀನಿ, ತುಂಬಾ ಕಷ್ಟಪಟ್ಟಿದ್ದೀನಿ, ಇಲ್ಲ ಅಂತ ಹೇಳ್ತಾಯಿಲ್ಲ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಅದಕ್ಕೋಸ್ಕರ ನನ್ನಿಂದ ಏನಾದರೂ ಹೆಲ್ಪ್ ಆಗುತ್ತೆ ಅನ್ನೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಕೂಡ ಅಕ್ಕ ಪಕ್ಕ ಮನೆಯಲ್ಲಿ ಫ್ಯಾಮಿಲಿ ಅಂತೆಲ್ಲ ಇರ್ತಾರಲ್ಲ, ಅವ್ರ ಜೊತೆ ಎಲ್ಲ ಸೇವಿಂಗ್ ಮಾಡೋದನ್ನೆಲ್ಲ ಹೇಳೋಕ್ಕೆ ಹೋಗಬೇಡಿ. ಹೇಳೋದ್ರಿಂದ ಮನಿ ಸೇವಿಂಗ್ ಜಾಸ್ತಿಯಾಗಿ ಆಗಲ್ಲ.
ಅದಕ್ಕೋಸ್ಕರ ಆ ಪರ್ಸ್ಗಳಲ್ಲಿ 4 ಲವಂಗ, 2 ಏಲಕ್ಕಿ, ಒಂದು ಈ ಥರ ಮಸಾಲೆ ಎಲೆಯಲ್ಲಿ ನೀವು ಒಂದು 786 ಅಂತ ಬರೆದು 11 ರೂಪಾಯಿ ಕಾಯಿನ್ನ ಹಾಕಿ ಇಟ್ಕೊಳ್ಳಿ. 20 ರುಪೀಸ್ ಇಲ್ಲ ಅಂದರೂ ಪರವಾಗಿಲ್ಲ, ಓಕೆನಾ? ನಾನು ಸುಮ್ಮನೆ ಹೊಸ ಕಾಯಿನ್ ಸಿಕ್ಕಿದೆಯಲ್ಲ ಅಂತ ಹಾಕಿದ್ದೀನಿ ಅಷ್ಟೇ. ನಿಮಗೆ ಆ ಪರ್ಸಲ್ಲಿ 11 ರೂಪಾಯಿ ಕಾಯಿನ್ ಯಾವುದೇ ಆದರೂ ಯಾವುದಾದ್ರೂ ಪರವಾಗಿಲ್ಲ, 11 ರೂಪಾಯಿನ ಕಾಯಿನ್ಸ್ಗಳು ಹಾಕಿ ಇಟ್ಟಿರಿ. ಅದಾದಮೇಲೆ ಒಂದಿಷ್ಟು ಹಣನ ನೀವು ಡೈಲಿ, ಓಕೆನಾ, ಈ ಪರ್ಸಲ್ಲಿ ನಾನು ಉಪಯೋಗಿಸ್ತಾ ಇದ್ದೀನಿ. ಡೈಲಿ ಬಂದು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಡೈಲಿ ಬಂದು ಇದಕ್ಕೆ ಹಾಕ್ತಾ ಇರಬೇಕು, ತೆಗಿತಾ ಇರಬಾರ್ದು, ಓಕೆನಾ? ಇದರಿಂದ ಹಣನ ತೆಗಿಯೋಕ್ಕೆ ಹೋಗಬಾರ್ದು. ಡೈಲಿ ಖರ್ಚು ಏನಾದರೂ ಇದ್ದರೆ ಅದರಲ್ಲಿ ನೀವು ಬೇರೆನ ಉಪಯೋಗಿಸ್ಕೊಳ್ಳಿ, ಇದನ್ನು ಉಪಯೋಗಿಸ್ಕೋಬೇಡಿ. ನೋಡಿ, ನಾನು ಏನೇ ಇಟ್ಟರೂ ಕೂಡ ಇದಕ್ಕೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ನಾನು ಇದರಿಂದ ನಾನು ಏನಾದರೂ ಡೈಲಿ ಖರ್ಚು ಏನಾದರೂ ಇದೆ ಅಂತ ಹೇಳಿದ್ರೆ ಇದರಿಂದ ನಾನು ತೆಗಿಯೋಕ್ಕೆ ಹೋಗಲ್ಲ. ಯಾಕೆಂದರೆ ಡೈಲಿ ಖರ್ಚಿಗೆ ಬೇರೆ ಪರ್ಸ್ ಇಟ್ಟಿದ್ದೀನಿ, ಒಂದು ಡಬ್ಬ ಇಟ್ಟಿದ್ದೀನಿ, ಅದರಲ್ಲಿ ನಾನು ಹಾಕೋತೀನಿ. ಇದು ಯಾವತ್ತಿದ್ರೂ ಡೈಲಿ ನಾನು ಒಂದು 10 ರೂಪಾಯಿನಾದರೂ ಹಾಕಬೇಕು, ಓಕೆನಾ? ಒಂದು 10 ರೂಪಾಯಿನಾದರೂ ನಾನು ಸೇವಿಂಗ್ ಮಾಡಬೇಕು. ಇದರಿಂದ ನಾನು ಜಾಸ್ತಿ ತೆಗಿಯೋಕ್ಕೆ ಹೋಗಲ್ಲ. ಆದರೆ ಇದರಿಂದ ನಾನು ಒಂದು 5,000 10,000 ಆ ಥರ ಆದಮೇಲೆ ತೆಗೆದು ಬೇರೆ ಕಡೆ ಇಡ್ತೀನಿ. ಇಲ್ಲಾಂದರೆ ಏನಾದರೂ ಬೇಕು ಅಂದರೆ ತೊಗೋತೀನಿ, ಆ ಥರನ ಮಾಡ್ತೀನಿ. ನೋಡಿ, ಇದೆಲ್ಲ ಈ ಥರನೇ ನಾನು ಇಟ್ಕೊಳ್ಳೋದು. ಆದರೆ ನೋಡಿ, ನಾನು ಪರ್ಸ್ ಒಳಗಡೆ ಇಟ್ಟಿದ್ದೀನಲ್ಲ ಏಲಕ್ಕಿ ಲವಂಗ ಅದೆಲ್ಲ ಕಾಣಿಸಲ್ಲ, ಕೆಳಗಡೆ ಒಂದು ಮೂಲೆಯಲ್ಲಿ ಇರುತ್ತೆ. ಅದಕ್ಕೋಸ್ಕರ ಆ ಥರ ನಾನು ಹಾಕಿ ಇಟ್ಟಿರ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಎಲ್ಲರೂ ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರೂ ಕೂಡ ಕಮೆಂಟಲ್ಲಿ ನನಗೆ 786 ಅಂತ ಹಾಕಿ ನೋಡೋದ ಎಷ್ಟು ಜನ ವೀಡಿಯೋ ನೋಡ್ತಿದ್ದೀರಾ, ಎಷ್ಟು ಜನ 786 ಅಂತ ಹಾಕ್ತೀರಾ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. 786 ಅಂತ ನೀವು ಹಾಕಿ ಇವತ್ತಿಂದನೇ ನಿಮ್ಮ ಮನಿ ಸೇವಿಂಗ್ನ ಸ್ಟಾರ್ಟ್ ಮಾಡಿ. ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.